ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬುರುಡೆ ಗ್ಯಾಂಗ್ ವಿರುದ್ಧವಾಗಿ ಕೋಕಾ ಕಾಯ್ದೆಯನ್ನು ಪ್ರಯೋಗ ಮಾಡುತ್ತಾ S I T S I T ಆ ಥರದ ಒಂದು ಆ್ಯಕ್ಟನ್ನು ಇಲ್ಲಿ ಪ್ರಯೋಗ ಮಾಡುತ್ತಾ ಅಂತ ಪ್ರಶ್ನೆ ಇದೆ. ಇಲ್ಲಿ ಕೋಕಾ ಅಸ್ತ್ರ ಪ್ರಯೋಗಕ್ಕೆ ಎಸ್ ಐ ಟಿ ತಂಡ ಮುಂದಾಗಿದೆಯಾ? ಕೋಕಾ ಕಾಯ್ದೆ ಕರ್ನಾಟಕ ಸಂಘಟಿತ ಅಪರಾಧ ನಿಯಂತ್ರಣ ಕಾಯ್ದೆ ಇದು. ಸಂಘಟಿತ ಗುಂಪು ಕಟ್ಟಿಕೊಂಡು ಪ್ಲಾನ್ ಮಾಡಿಕೊಂಡು ಹಲವಾರು ಜನ ಸೇರಿಕೊಂಡು ಒಂದು ಅಪರಾಧ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾರಲ್ಲ, ಏನು ಕುಕೃತ್ಯ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾರಲ್ಲ, ಅದನ್ನು ತಡೆಯುವಂಥ ಒಂದು ಕಾಯ್ದೆ ಇದು. ಅಂಥ ಅಪರಾಧಗಳ ನಿಯಂತ್ರಣ ಕಾಯ್ದೆ ಇದು. ಎರಡು ಸಾವಿರದ ಇಸ್ವಿಲಿ ಬಂದಿರತಕ್ಕಂಥದ್ದು. ಸಂಘಟಿತ ಅಪರಾಧ ತಡಿಬೇಕು ಅಂಥೇಳಿ, ನಿಯಂತ್ರಣ ಮಾಡಬೇಕು ಅಂಥೇಳಿ ಜಾರಿಯಲ್ಲಿರುವ ಕಾಯ್ದೆ ಇದು. ಅಕ್ರಮವಾಗಿ ಕೆಲಸ ಮಾಡುವಂಥ ಗ್ಯಾಂಗ್ ಮಾಫಿಯಾ ವಿರುದ್ಧವಾಗಿ ಪ್ರಯೋಗ ಮಾಡ್ತಾರೆ ಒಂದು ಆ್ಯಕ್ಟನ್ನು. ಸುಳ್ಳು ಸುಳ್ಳು ದೂರು, ಜನರಲ್ಲಿ ಭಯ ಹುಟ್ಟಿಸ್ತಕ್ಕಂಥ ವಿಡಿಯೋಗಳನ್ನು ಮಾಡೋದು, ಧಾರ್ಮಿಕ ಸಂಸ್ಥೆ ವಿರುದ್ಧವಾಗಿ ಅಪಪ್ರಚಾರ ಮಾಡೋದು, ನಿರಂತರವಾಗಿ ಅದರ ವಿರುದ್ಧ ಕೆಲಸ ಮಾಡೋದು, ತನಿಖೆಯಲ್ಲಿ ಸಂಘಟಿತ ತಂಡದ ಭಾಗಿ ಏನಾದರೂ ಸಾಬೀತಾದರೆ ಈ ಕಾಯ್ದೆಯನ್ನು ಪ್ರಯೋಗ ಮಾಡಲಾಗುತ್ತೆ. ರಾಜ್ಯ ಸರ್ಕಾರದ ಅನುಮತಿಯನ್ನು ಪಡೆದುಕೊಂಡು ಕೋಕಾ ಕಾಯ್ದೆಗೆ ಎಸ್ ಐ ಟಿ ಒಂದು ಕಡೆ ರೆಡಿ ಆಗ್ತಾ ಇದೆ. ಈಗಿರ್ತಕ್ಕಂಥ ಎಫ್ ಐ ಆರ್ಗೆ ತನಿಖೆ ವೇಳೆ ಸಾಕ್ಷ್ಯ ಸಿಕ್ಕಾಗ ಕೋಕಾ ಸೇರಿಸಬಹುದು. ಎಸ್ ಐ ಟಿ ವರದಿಯನ್ನು ಕಳುಹಿಸಿ ಸರ್ಕಾರದ ಅನುಮತಿ ಪಡೆದುಕೊಂಡ ಮೇಲೆ ಕೋಕಾ ಜಾರಿ ಆಗಬಹುದು. ಹೊಸ ಎಫ್ ಐ ಆರ್ ದಾಖಲಿಸಿ ತನಿಖೆ ಕೂಡ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇದರಲ್ಲಿ ಕೋಕಾ ಕಾಯ್ದೆ ಹೇಳೋದು ಏನು ಅಂದರೆ, section three sub clause one sub clause I ಮತ್ತು section three sub clause one sub clause two ಈ ಒಂದು ಸಂಘಟಿತ ಅಪರಾಧಕ್ಕೆ ಕನಿಷ್ಠ ಐದು ವರ್ಷ ಜೈಲಿಗೆ ಹಾಕ್ಬೋದು. ಐದು ವರ್ಷಗಳ ಕಾಲ ಜೈಲಲ್ಲಿರಬೇಕಾಗತ್ತೆ ಅವರು ಪ್ರೂವ್ ಆದರೆ. ಗರಿಷ್ಠ ಅಂತ ಹೇಳಿದ್ರೆ ಜೀವಾವಧಿ, ಲೈಫ್, ಜೀವಿತಾವಧಿವರೆಗೂ ಕೂಡ ಜೈಲಲ್ಲಿ ಇರಬೇಕಾಗತ್ತೆ, ದಂಡವನ್ನು ಕೂಡ ಹಾಕಬಹುದು. Section three sub clause two ಸಂಘಟಿತ ಅಪರಾಧಕ್ಕೆ ಸಹಾಯ ಮಾಡ್ತಾರೆ ಯಾರೋ ಯಾರೋ ನಾನು ಸಹಾಯ ಇದೆಯಪ್ಪ ಇದಕ್ಕೆ ನೀವು ಮಾಡಿ ಆರಾಮಾಗಿ ಒಳ್ಳೊಳ್ಳೆ ಕೆಟ್ಟ ಕೆಟ್ಟ ಕೆಲಸ ಮಾಡಿ ನೀವು ಅಂತ ಹೆಲ್ಪ್ ಮಾಡಿಬಿಟ್ರೆ ಅವರಿಗೂ ಇದೇ ಶಿಕ್ಷೆ. Section three sub clause four ಸಂಘಟಿತ ಅಪರಾಧ ಗ್ಯಾಂಗ್ನ ಸದಸ್ಯ ಅಂತ ಸಾಬೀತಾಗ್ಬಿಟ್ರೆ ಶಿಕ್ಷೆ ಆಗುತ್ತೆ. Section three sub clause five ಸಂಘಟಿತ ಅಪರಾಧಿಗಳ ಹಣಕಾಸು ಆಸ್ತಿ ಸೌಲಭ್ಯ ಬಳಸ್ಕೊಂಡವರಿಗೂ ಶಿಕ್ಷೆ ಆಗುತ್ತೆ. ಸೆಕ್ಷನ್ ಫೋರ್ ಪ್ರಕಾರ ಸಂಘಟಿತ ಅಪರಾಧಕ್ಕೆ ದೋಷಾರೋಪಣೆಯಾದ ಯಾವೆಲ್ಲ ವ್ಯಕ್ತಿಗಳಿರ್ತಾರೋ ಅವರ ಆಸ್ತಿಯನ್ನು ಕೂಡ ಜಪ್ತಿ ಮಾಡಬಹುದು. ಕೋಕಾ ಕಾಯ್ದೆ ಅಡಿಯಲ್ಲಿ ಜಾಮೀನು ಸಿಗೋದು ಕೂಡ ತುಂಬ ತುಂಬ ಟಫ್ ಟಫ್ ಇರುತ್ತೆ.